ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತರಕ್ಷಕವರಲೋಲಂ ಬಸವಂ ಜನ್ಮಕುಠಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಶ್ರೀ ಮಹಾಕಾರಣೀಕ ಪ್ರಣವರೂಪಿ ಬಸವಗುರು, ಕಾಮಿತಾರ್ಥ ಫಲವನೀವ ದೇವ ಕಂದ ಬಸವಗುರು. ದೇವನ ಕರುಣೆ ಧರಿಸಿಕೊಂಡು ಇಳೆಗೆ ಬಂದು ಬಸವಗುರು, ಭವದ ತಿಮಿರ ಕಳೆಯುವಂಥ ಭಾನುವಾದೆ ಬಸವಗುರು. ಈರುವಾರು 100 ವರ್ಷ ನಡೆಯುತ್ತಿರಲು ಬಸವಗುರು, ಭರತ ಭೂಮಿಯಲ್ಲಿ ಮರೆವು ವ್ಯಾಪಿಸಿತ್ತು ಬಸವಗುರು. ವರ್ಣಭೇದ ವರ್ಗಭೇದ ತುಂಬಿ ತುಳುಕೆ ಬಸವಗುರು, ಪೂರ್ಣ ಜ್ಞಾನವಿರದ ಜನತೆ ಬಳಲುತ್ತಿತ್ತು ಬಸವಗುರು. ಪಂಖದಲ್ಲಿ ಬಿದ್ದ ಮುಗ್ಧ ಪಶುವಿನಂತೆ ಬಸವಗುರು, ಶಂಕೆಯಲ್ಲಿ ಮನುಜ ಕುಲವು ತೊಳಲುತ್ತಿತ್ತು ಬಸವಗುರು. ಮರುಕದಿಂದ ಮೇಲಕ್ಕೆತ್ತಿ ಧೈರ್ಯವಿತ್ತೆ ಬಸವಗುರು, ಕರುಣ ಹೃದಯ ತ್ಯಾಗಮಯಿ ಬಿರುದ ತಾಳ್ದೆ ಬಸವಗುರು. ಬಾಗೇವಾಡಿ ಮಾದಿರಾಜ ಮುದ್ದು ತನುಜ ಬಸವಗುರು, ಅಗ್ರಪುರುಷ ಶರಣ ಶ್ರೇಷ್ಠ ಅಂಗ್ರಿ ಪರುಷ ಬಸವಗುರು. ತಾಯಿ ಮಾದಲಾಂಬೆಯುದರದಲ್ಲಿ ಬಂದೆ ಬಸವಗುರು, ತಾಯಿ ತಂದೆ ದೇವನೆಂದು ಅವನಿಗೊಲಿದೆ ಬಸವಗುರು. ವೇದಶಾಸ್ತ್ರ ಪುರಾಣಗಳವರೆಗೆ ಇಕ್ಕಿ ಬಸವಗುರು, ಸ್ವಾದ ಸಹಿತ ವಚನ ಸುದೆಯ ಜಗಕ್ಕೆ ಇತ್ತೆ ಬಸವಗುರು. ಕೊರಳ ಬಳಸಿ ಇದ್ದ ಜಾತಿ ಪಾಶ ಕಿತ್ತೆ ಬಸವಗುರು, ಅರಿವಿನಿಂದ ಬೆರೆದ ಧೀರ ನಿಲುವ ತಳೆದೆ ಬಸವಗುರು. ಗಾಂಪನಂತೆ ಮೂಢತನದ ಬಲೆಗೆ ಸಿಗದೆ ಬಸವಗುರು, ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠವೆಂದೇ ಬಸವಗುರು. ಹೆತ್ತ ತಾಯಿ ತಂದೆಯರನು ತೊರೆದೆ ನೀನು ಬಸವಗುರು, ಸ್ತುತ್ಯ ಮಾರ್ಗ ಹಿಡಿದು ವಿಶ್ವ ಜ್ಯೋತಿಯಾದೆ ಬಸವಗುರು. ಕೂಡಲದ ಕ್ಷೇತ್ರದಲ್ಲಿ ತಪವಗೈದೆ ಬಸವಗುರು, ಹಾಡಿ ಮೆರೆದೆ ದೇವನ ಕರುಣೆ ಧರಿಸಿಕೊಂಡು ಬಸವಗುರು.
ಜಗದ ಗುರುಗಳಾರು ನಿಮಗೆ ಗುರುಗಳಲ್ಲ ಬಸವಗುರು. ಜಗದ ಒಡೆಯ ಲಿಂಗ ದೇವನ ಕರುಣೆ ಪಡೆದೆ ಬಸವಗುರು. ದೇವನಾಜ್ಞೆ ಹೊತ್ತು ಕಲ್ಯಾಣವ ಸೇರ್ದೆ ಬಸವಗುರು. ಪಾವನಿಸಿದೆ ಪಾದವಿಟ್ಟು ಪುಣ್ಯ ಪುರುಷ ಬಸವಗುರು. ಮಂಗಳಾತ್ಮೆ ನೀಲಗಂಗ ಮಡದಿಯಾಗೆ ಬಸವಗುರು. ಲಿಂಗಪಥದ ಕಾರ್ಯದಲ್ಲಿ ವ್ರತವ ತೊಟ್ಟ ಬಸವಗುರು. ಜ್ಞಾನನಿಧಿ ಸತಿರತ್ನವ ಕೈಯ ಪಿಡಿದು ಬಸವಗುರು. ಸನ್ನುತಾಂಗ ಶರಣನಾಗಿ ದೇವನ ನೆರೆದೆ ಬಸವಗುರು. ಸತಿಯ ಹಿಡಿದು ಬ್ರಹ್ಮಚರ್ಯ ವ್ರತವ ತೊಟ್ಟ ಬಸವಗುರು. ಸತಿಯಳನ್ನೇ ತಾಯಿ ಅಂದ ನಿಜ ವಿರಕ್ತ ಬಸವಗುರು. ಆತ್ಮಲೇಸು ಜಗದ ಲೇಸು ಮುಖ್ಯವೆಂದೇ ಬಸವಗುರು. ಆತ್ಮದರಿವು ಮೂಡದವನು ವ್ಯರ್ಥವೆಂದೇ ಬಸವಗುರು. ಮರ್ತ್ಯದೊಳಗೆ ಮಹಾಮನೆಯ ಕಟ್ಟಿ ಮೆರೆದೆ ಬಸವಗುರು. ಸತ್ಯಶೀಲರನ್ನು ನಿಮ್ಮ ಬಳಿಗೆ ಸೆಳೆದೆ ಬಸವಗುರು. ಅನುಭವದ ಮಂಟಪವನ್ನು ರಚಿಸಿ ನೀವು ಬಸವಗುರು. ಅನುಭವವೇ ದೇವನ ನೊಲಿಪ ಮಾರ್ಗವೆಂದು ಬಸವಗುರು. ಜನ್ಮದಿಂದ ಯಾರು ಶ್ರೇಷ್ಠರಲ್ಲವೆಂದೇ ಬಸವಗುರು. ಮಾನ್ಯತೆಯು ಜ್ಞಾನದಿಂದ ಎಂದು ಸಾರ್ದೆ ಬಸವಗುರು. ಅಪ್ಪ ಬೊಪ್ಪ ಎಂದು ಕರೆದು ಅಂತ್ಯಜರನು ಬಸವಗುರು. ಒಪ್ಪವಾದ ಬಾಳ ನಿತ್ತು ರೂಪವಿತ್ತೆ ಬಸವಗುರು. ನಿರಾಕಾರ ದೇವನನ್ನು ಅರಿಯರೆಂದು ಬಸವಗುರು. ಅರುಹ ತೋರ್ವ ಇಷ್ಟಲಿಂಗ ಕರಕೆ ಇತ್ತೆ ಬಸವಗುರು. ವಚನಶಾಸ್ತ್ರ ಸುದಯ ನಿತ್ತ ಯುಗ ಪುರುಷ ಬಸವಗುರು. ಶುಚಿತ್ವದಾನವ ಪಥವನ್ನು ರಚಿಸಿಕೊಟ್ಟ ಬಸವಗುರು. ಶುದ್ಧಿ ಬೇರೆ ಶುಚಿಯು ಬೇರೆ ಎಂದು ಸಾರಿ ಬಸವಗುರು. ಶುದ್ಧಗೈದೆ ಪತಿತ ಕುಲವ ದೀಕ್ಷೆ ನೀಡಿ ಬಸವಗುರು. ದಯವ ತೊರೆದರದು ಧರ್ಮವಾಗದೆಂದೇ ಬಸವಗುರು. ನ್ಯಾಯನಿಷ್ಠೆ ಎರಡು ದೇವನ ನಯನವೆಂದೇ ಬಸವಗುರು. ದೇವನೊಬ್ಬ ನಾಮ ಹಲವು ಇದು ಸತ್ಯ ಬಸವಗುರು. ಭಾವಶುದ್ಧಿಯಿಂದ ಬೇರೆ ಮುಕ್ತಿ ಇಲ್ಲ ಬಸವಗುರು. ಕಾಯಕದ ಮಾಟದಲ್ಲಿ ಕೂಟ ಕಂಡ ಬಸವಗುರು. ಕಾಯಕವೇ ಕೈಲಾಸ ಸೂತ್ರವಿತ್ತ ಬಸವಗುರು. ಮನುಜರಲ್ಲಿ ಜಾತಿ ಭೇದ ಸಲ್ಲದೆನುತ ಬಸವಗುರು. ಮಾನವೀಯ ಪ್ರೇಮ ತೋರ್ದ ಶಿವಾಚಾರಿ ಬಸವಗುರು. ರೂಢಿಯೊಳಗೆ ಮೂಢತನವು ಕಾಡುತ್ತಿರಲು ಬಸವಗುರು. ದೃಢತೆಯಿಂದ ಹಿಡಿದ ಗಣಾಚಾರದಲಗ ಬಸವಗುರು. ತಾನು ಭಕ್ತ ಲೋಕವೆಲ್ಲ ದೇವನೆಂದು ಬಸವಗುರು. ತಾನು ಉರಿದು ಬೆಳಗ ನಿತ್ತ ತ್ಯಾಗ ದೀಪ್ತಿ ಬಸವಗುರು. ಕಲ್ಯಾಣದ ಬಿಜ್ಜಳನ ಮಂತ್ರಿಯಾದೆ ಬಸವಗುರು. ಚೆಲ್ಲವರಿದೆ ಪವಾಡಗಳ ಜಗದ ಹಿತಕ್ಕೆ ಬಸವಗುರು. ಪ್ರಥಮ ಗುರುವೆ ಪ್ರಮಥ ಗುರುವೆ ಆದಿಗುರು ಬಸವಗುರು. ಮಥನಗೈದು ಲಿಂಗವಂತ ಧರ್ಮ ಕೊಟ್ಟ ಬಸವಗುರು.
ಸದ್ಗುರುವೇ ಮಹಾಗುರುವೇ ದೇವಗುರು ಬಸವಗುರು, ಚಿದ್ಗುರುವೇ ಜಗದ್ಗುರುವೇ ಪ್ರಾಣದೊಡೆಯ ಬಸವಗುರು. ಎಮ್ಮಗಳನ್ನು ಸಲಹಲಿಕ್ಕೆ ಮಣಿಯ ಹೋಗ್ದೆ ಬಸವಗುರು, ಗಮ್ಯನಯ್ಯ ನೀನು ಭಕುತಿ ಅಸ್ತ್ರವಿರಲು ಬಸವಗುರು. ಲಕ್ಷ ಜನ್ಮದಲ್ಲಿ ನಾನು ತೊಳಲಿ ಬಂದೆ ಬಸವಗುರು, ರಕ್ಷಿಸಯ್ಯಾಜಿಯ ಎಂದು ಪಾದವಿಡಿದೆ ಬಸವಗುರು. ಮರಳಿ ಮರಳಿ ಬರಲು ಆರೆ ಮರೆವಿನಲ್ಲಿ ಬಸವಗುರು, ಕರುಣೆ ತೋರಿ ಬೆಳಗ ನಿತ್ತು ಮುಂದೆ ನಡೆಸು ಬಸವಗುರು. ಸಕಲ ಶಕ್ತಿ ನೀನೆ ಎಂದು ಪಾದವಿಡಿದೆ ಬಸವಗುರು, ಕಾಕು ಗುಣದ ಕೊಳೆಯ ಕಳೆದು ಶೋಕ ಹರಿಸು ಬಸವಗುರು. ಹೃದಯ ಭಟ್ಟಲಲ್ಲಿ ಭಕ್ತಿ ರಸವ ತುಂಬು ಬಸವಗುರು, ಸ್ವಾದ ಸವಿಯಲಿಕ್ಕೆ ಒಡೆಯ ನೀನು ಬರೈ ಬಸವಗುರು. ಬೆಳೆವ ಹೃದಯದೊಳಗೆ ಇರುವ ಕಳೆಯ ತೆಗೆಯು ಬಸವಗುರು, ಸುಳಿಯರಳಿಸಿ ಬೆಳೆಸುವುದನ್ನು ಫಲವ ಕೊಡಿಸು ಬಸವಗುರು. ಮನದ ಮಲಿನ ಪಾತ್ರೆಯನ್ನು ತೊಳೆಯು ನೀನು ಬಸವಗುರು, ಊನವಿಲ್ಲದ ಮಲ ಕರುಣೆ ಪೂರೈಸು ಬಸವಗುರು. ಅತ್ತಲಿತ್ತ ಹರಿಯದಂತ ಚಿತ್ತ ನೀಡು ಬಸವಗುರು, ಮುತ್ತಿನಂತ ಮನವನಿತ್ತು ಎತ್ತಿಕೊಳ್ಳು ಬಸವಗುರು. ಗುರು ನೀನು ನರನು ನಾನು ದೇವನ ತೋರು ಬಸವಗುರು, ಪರಮ ಪುಣ್ಯ ಪುರುಷ ನೀನು ದಿವ್ಯ ಯೋಗಿ ಬಸವಗುರು. ಎನ್ನ ಕರ್ಣದಲ್ಲಿ ತುಂಬು ನಿಮ್ಮ ನಾಮ ಬಸವಗುರು, ಮುನ್ನ ತೊಡೆಯು ತೆನ್ನ ತಪ್ಪ ಚಿನ್ನ ಮಾಡು ಬಸವಗುರು. ನಿಮ್ಮ ಕರುಣೆಯನ್ನು ಇತ್ತು ಎನ್ನ ಕಾಯು ಬಸವಗುರು, ಅನತವಾಗದಂತ ಹಮ್ಮು ಈಯದಿರು ಬಸವಗುರು. ನಿಮ್ಮ ನಾಮ ಪಠಿಸುತ್ತಿರಲು ಭವವು ಎಲ್ಲಿ ಬಸವಗುರು, ಬನ್ನ ಓಡಿ ಭಕ್ತಿ ತುಂಬಿ ದಿವ್ಯವೆಲ್ಲ ಬಸವಗುರು. ವಿಳಾಸವಾದೆ ಸರ್ವವ್ಯಾಪಿ ಪರಮನಿಗೆ ಬಸವಗುರು, ಕಳುಹೆ ನಿಮಗೆ ಭಿನ್ನಹವನು ದೇವನೊಲಿವ ಬಸವಗುರು. ಆರು ಹಂತವೇರಿ ನೀನು ಐಕ್ಯನಾದೆ ಬಸವಗುರು, ದಾರುಣಿಯನು ಸಲಹಲಿಕ್ಕೆ ಭಕ್ತನಾದೆ ಬಸವಗುರು. ಪಂಚಪರುಷ ಸಿದ್ಧಿ ಪಡೆದ ಸಾರ್ವಭೌಮ ಬಸವಗುರು, ಮಿಂಚುತ್ತಿರುವೆ ಬೆಳಕಾಗಿ ಎಮ್ಮ ಮನದಿ ಬಸವಗುರು. ಮಂತ್ರ ಪುರುಷ ತಂತ್ರ ಸಾರ ಭ್ರಾಂತಿ ದೂರ ಬಸವಗುರು, ಮಂತ್ರವನ್ನು ಹರಿವ ಪ್ರಣವ ಶಕ್ತಿ ನೀನು ಬಸವಗುರು. ನಿತ್ಯವಾದ ವಿಶ್ವಧರ್ಮ ಲೋಕ ಕಿತ್ತೆ ಬಸವಗುರು, ಸಚ್ಚಿದಾನಂದ ಪ್ರಿಯೇ ಮಾತೆಗೊಲೆದ ಬಸವಗುರು, ಸಚ್ಚಿದಾನಂದ ಪ್ರಿಯೇ ಮಾತೆಗೊಲೆದ ಬಸವಗುರು. ಬಸವ ಅರಸ ಬಸವಲಿಂಗ ಬಸವ ಪ್ರಭುವೆ ಪಾಹಿ ಮಾಂ, ಬಸವ ತಂದೆ ಬಸವ ಬಂಧು ಬಸವ ಗುರುವೆ ರಕ್ಷ ಮಾಂ. ಬಸವ ಗುರುವೆ ಬಸವ ಗುರುವೆ ಬಸವ ಗುರುವೆ ಪಾಹಿ ಮಾಂ, ಬಸವ ಗುರುವೆ ಬಸವ ಗುರುವೆ ಬಸವ ಗುರುವೆ ರಕ್ಷ ಮಾಂ, ಬಸವ ಗುರುವೆ ರಕ್ಷ ಮಾಂ.
ಬಸವನಾಮಾಮೃತವು ನಿತ್ಯದಿ ಒಸೆದು ನಾಲಿಗೆಯ ಮೇಲೆ ನೆಲೆಸಿರೆ, ಯಶದಿ ಹರಿವವು ಕರ್ಮ ಬಂಧನ ಭೀತಿ ಮೃತ್ಯುಗಳು. ನಾಶವಪ್ಪನು ಭವದ ಶತ್ರುವು ಲಿಂಗದೇವನುಲುಮೆಯು ಹರಿದು ಬಪ್ಪುದು. ಶಾಶ್ವತದ ಸುಖ ಸಿದ್ಧಿಯ ಉದೈ ಬಸವನೆಂದೆನಲು, ಶ್ರೀ ಗುರು ಬಸವನೆಂದೆನಲು. ಜೈ ಗುರು ಬಸವೇಶ, ಹರ ಹರ ಮಹಾದೇವ್.